ॐ असतो मा सद्गमय, तमसो मा ज्योतिर्गमय, मृत्योर्मा मृतंगमय। ॐ शान्ति शान्ति शान्तिः। चित्तस्य पदेन वाचा मलं शरीरस्य च वैद्यकेन मुनिना पतञ्जलिं प्राञ्जलिरानतोऽस्मि।
ಸಂಸ್ಕಾರ ಕಲಿಸ್ತೀವಿ. ಸಂಸ್ಕಾರ ಸಂಗಟ ಯೋಗ ಕಲಿಸೋದನ್ನು ಅಷ್ಟೇ ಮುಖ್ಯವಾದ. ಅದು ಯೋಗ ಬಂದ್ರೆ ನಮ್ಮ ಪ್ರಾರ್ಥನಾ ಗೀತೆಯಲ್ಲಿ ಚಂದ್ರಕಲಾ ಮೇಡಮ್ ಅವರು ಹೇಳಿದರು, ಯೋಗ ಮಾಡಿದ್ರೆ ರೋಗ ಹೋಗ್ತದಂತ. ನಾನು ಹೇಳೋದು ಸ್ವಲ್ಪ ಅದರಲ್ಲಿ ಬದಲಾವಣೆ. ಯೋಗ ನಾವು ಮೊದಲಿಂದ ಮಾಡಿಕೊಂತ ಇದ್ರೆ ರೋಗ ಬರೋದೇ ಇಲ್ಲ, ರೋಗ ಪ್ರಶ್ನೆನೇ ಬರೋದಿಲ್ಲ ಅಂದಮೇಲೆ, ರೋಗ ಬರೋದಿಲ್ಲ ಅಂದಮೇಲೆ ಹೋಗ್ತದೆ ಇಲ್ಲ ಸರ್. ಬರಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ನಾವು ನೀವೆಲ್ಲರೂ ಇಲ್ಲಿ ಬಂದವರಷ್ಟೇ ಅಲ್ಲ, ನಮ್ಮ ಸಂಗಡ ಯಾರೇ ಇರಲಿ, ತಂದೆ ತಾಯಿ ಅಣ್ಣ ತಮ್ಮ. ಇದ್ರ ಮೊದಲೇ ನಮ್ಮ ರಾಜಾಪುರ ಸಾಹೇಬರು ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತ ಪ್ರತಿಯೊಬ್ಬರು ಯೋಗ ಮಾಡುವ ಅಭ್ಯಾಸವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಆ ಮೂಲಕ ಸಮುದಾಯ ಸಮುದಾಯವನ್ನು ಪ್ರೇರೇಪಿಸಬೇಕು ಎಂಬುದು ಇದರ ಉದ್ದೇಶವಾಗಿದೆ. ಹನ್ನೊಂದು ವರ್ಷಗಳಿಂದ ದೇಶಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಇದು ಪ್ರತಿಯೊಬ್ಬರು ತಮ್ಮ ದೈನಂದಿನ ದಿನಚರಿಯಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳಲು ಪ್ರೇರಣೆ ಪ್ರೇರಣೆ ನೀಡುತ್ತದೆ ಎಂಬುದು ಸಾಬೀತಾಗಿದೆ. ತಲೆ ತಲಾಂತರದಿಂದ ಬಂದಿರುವ ಯೋಗಾಭ್ಯಾಸವನ್ನು ನಿತ್ಯ ನಮ್ಮ ಜೀವನದಲ್ಲಿ ಅಳ ಅಳವಡಿಸಿಕೊಳ್ಳುವುದರಿಂದ ದೇಹ ಮತ್ತು ಮನಸ್ಸಿನ ಆರೋಗ್ಯ ಸುದೀರ್ಘ ಕಾಲದವರೆಗೆ ಕಾಪಾಡಿಕೊಳ್ಳಬಹುದು. ಆರೋಗ್ಯ ಮತ್ತು ವಿಶ್ರಾಂತಿಯನ್ನು ಉತ್ತೇಜಿಸಲು ದೈಹಿಕ ಭಂಗಿ, ಉಸಿರಾಟದ ವ್ಯಾಯಾಮ ಮತ್ತು ಧ್ಯಾನವನ್ನು ಸಂಯೋಜಿಸುತ್ತದೆ. ದೇಹದ ಶಕ್ತಿ ಮತ್ತು ಮಾನಸಿಕ ಸೃಷ್ಟಿಯನ್ನು ಸುಧಾರಿಸುವ ಮೂಲಕ ಇದು ಆರೋಗ್ಯಕರ ಜೀವನ ಶೈಲಿಗೆ ಉತ್ತೇಜಿಸುತ್ತದೆ. ಸಾರಿ ಅವರಿಗೆ ಮುಖ ತೋರಿಸಿದ್ರೆ ಅವ್ರ ನಂಬರ್ಗೆ ಐದು ಗಂಟೆಗೆ ಗಡಿಯಲ್ಲೇ ಫರಕ್ ಆಗ್ಬೋದು, ಅವ್ರ ಇದರಲ್ಲಿ ಫರಕ್ ಆಗೋದಿಲ್ಲ. ಪ್ರತಿಯೊಬ್ಬರಿಗೆ ಐದು ಗಂಟೆಗೆ ಕರೆಕ್ಟ್ ಅಲಾರಾಮ್ ಆಗ್ತದೆ. ಅದಕ್ಕೆ ಎಲ್ಲ ಎಲ್ಲರೂ, ನಾನೊಬ್ಬವನ್ನೆಲ್ಲ, ನನ್ನಿಂದ ಸ್ವಲ್ಪ ಆಗ್ಲಕತ್ತಿಲ್ಲ, ಬೇರೆಯವ್ರು ಯಾರ್ಯಾರು ಹೋಗ್ತೀರಿ, ಇನ್ನು ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೋಗಿ ಅವ್ರಿಗೆ ಪ್ರೋತ್ಸಾಹಿಸಿದ್ರೆ ಅವರು ಯೋಗ ಮಾಡಿಸೋದಕ್ಕೆ ಭಾಳ ಚೆನ್ನಾಗಿ ಆಗ್ತದೆ. ಅವ್ರಿಗೆ ಮೊದಲೇ ನಾನೇ ಒಂದು ಹೇಳ್ತೀನಿ, ಯೋಗದವರಿಗೆ ನಮ್ಮಲ್ಲಿ ಸೈಟ್ ಇಲ್ಲ, ಅದಕ್ಕೆ ನಮಗೆ ಹೇಳಿದ್ದಾರೆ. ನಾನು ಸಾಧ್ಯವಾದಷ್ಟು ನಮ್ಮ ಪಿ ಎಮ್ ಸಿ ಇಲ್ಲಿ ಕಮಿಷನರ್ ಇದ್ದಾರೆ, ಮಾತಾಡಿದ್ದೇನೆ. ನೀವು ಸೆಲೆಕ್ಟ್ ಮಾಡಿರಿ ಜಾಗ ಎಲ್ಲಿ ಮತ್ತು ಎಷ್ಟು ಬೇಕಂಬುದು ಹೇಳಿ ನೀವು ಒಂದು ಪ್ರಸ್ತಾವನೆ ನೀವು ಪಿ ಎಮ್ ಸಿಗೆ ಸಲ್ಲಿಸಿದ್ರಿ ಅಂತಂದ್ರೆ ಅದನ್ನು ಮುಂದಿನ ಕಾರ್ಯಕ್ರಮ ಮುಂದೆ ಫಾಲೋ ಅಪ್ ಮಾಡಿ ನಾನು ಆದಷ್ಟು ನಿಮಗೆ ಸೈಟ್ ಕೊಡಿಸೋ ವ್ಯವಸ್ಥೆ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ.
Let's walk with a smile.
Anil ಗುರುಜಿಯವರು.
ಪ್ರಪ್ರಥಮವಾಗಿ ಸನ್ನೋ ಮನಾಂಸಿ ಜಾನತಾ ದೇವಾಭಾಗಂ ಯಥಾ ಪೂರ್ವೇ. ಬಾಗಿಸೋ ಪ್ರಯತ್ನ. ಶ್ವಾಸ ಬಿಡುತ್ತಾ ಕೆಳಗೆ, ಮತ್ತೊಮ್ಮೆ ಶ್ವಾಸ ತೆಗೆದುಕೊಳ್ತಾ ಮೇಲೆ ಹಸ್ತಾಸನ ಅಂತ ಹೇಳಲಾಗುತ್ತೆ. ಮೊದಲಿಗೆ ಶ್ವಾಸವನ್ನ ತೆಗೆದುಕೊಳ್ತಾ ಎರಡೂ ಕೈಗಳ ಮೇಲೆ ಪೂರ್ತಿ ಶರೀರವನ್ನ ಮೇಲೊತ್ತ ಪ್ರಯತ್ನ ಮಾಡಿ. ಶ್ವಾಸ ಹೊರಗಡೆ ಆಗ್ತಾ ಸ್ವಲ್ಪ ಮುಂದ್ಗಡೆಗೆ, ಆಮೇಲೆ ಅಂಗೈಗಳನ್ನ ಕಾಲುಗಳ ಪಕ್ಕದಲ್ಲಿ ಊರ್ಕೊಳ್ಳಿ. ಆಮೇಲೆ ತಡೆ ಬಾಗಿ ಅಂಗೈಗಳನ್ನ ಕಾಲು ಪಕ್ಕದಲ್ಲಿ ಊರನ್ನ ಜೋಡಿಸಿ, ಆಮೇಲೆ ಎರಡು ಅಂಗೈಗಳು ನಮ್ಮ ಎದೆ ಪಕ್ಕದಲ್ಲಿ ಊರ್ಕೊಳ್ಳಿ. ಹೋಗೋಣ. ಎರಡನೇ ರೀತಿಯ ವ್ಯಾಯಾಮ ಕುತ್ತಿಗೆಗಾಗಿ. ಈಗ ಇದರಲ್ಲಿ ಮೊದಲಿಗೆ ಶ್ವಾಸವನ್ನು ತೆಗೆದುಕೊಂಡು ಹಿಂದಿನಿಂದ ಕೆಳಗಡೆ ಇಳಿಸ್ತಾ ಹೋಗೋದು. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಕೆಳಗಡೆ ಇಳಿಸ್ತಾ ಕೈ
आनंद स्वरूप है।
ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಜೊತೆಗೆ ನೆನಪಿನ ಶಕ್ತಿ ಹೆಚ್ಚಿಗೆ ಆಗ್ತದೆ, ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗ್ತದೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ರಿಲ್ಯಾಕ್ಸ್. ಸ್ವಲ್ಪ ಒಂದು ಐದಾರು ಸೆಕೆಂಡ್ ರಿಲ್ಯಾಕ್ಸ್ ಆಗಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಬಲಗಡೆಯಿಂದ ಪೂರಕ. ಒಂದು, ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು. ಎಡಗಡೆಯಿಂದ ಪೂರಕ. ಒಂದು, ಎರಡು, ಮೂರು.
सकता है कि मैं कौन। आत्मा शांत स्वरूप है।
ವೆರಿ ಗುಡ್. ಸ್ವಲ್ಪ ಗಂಟಲನ್ನ ಮಾಲಿಶ್ ಮಾಡ್ಕೊಳ್ಳಿ, ಮಸಾಜ್
यह जानना बहुत ज़रूरी है। आनंद स्वरूप है। मेरा।
ಆಗ್ತಾ ಹೋಗುತ್ತೆ, ಜೊತೆಗೆ ನೆನಪಿನ ಶಕ್ತಿ ಹೆಚ್ಚಿಗೆ ಆಗ್ತದೆ, ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಜೊತೆಗೆ ಬ್ರೈನ್ ಬ್ರೈನ್ ಟ್ಯೂಮರ್ ಅಂತ ಸಮಸ್ಯೆ ಬರೋದಿಲ್ಲ. ಎರಡು ಐದು ನಿಧಾನವಾಗಿ ಕೆಳಗೆ, ಕಾಲು ಕೂಡ ಕೆಳಗಡೆ ಇಳಿಸಿ, ಶ್ವಾಸ ಹೊರಗೆ ಹಾಕುತ್ತಾ ಕೆಳಗೆ ಮಧ್ಯದಲ್ಲಿ ಬ
ಕೂಡ ಬಹುಮಾನ ವಿತರಣೆ ಮತ್ತು ಪ್ರಶಸ್ತಿ ಪತ್ರ ವಿತರಣೆ ಕಾರ್ಯಕ್ರಮ ಕೂಡ ಇರುತ್ತದೆ. ತದನಂತರ.
ಪ್ರಪ್ರಥಮವಾಗಿ ಪ್ರಪ್ರಥಮವಾಗಿ ಮೊದಲಿಗೆ ಧ್ಯಾನದ ಮಾಡುವಂತ ಶ್ವಾಸ ತೆಗೆದುಕೊಳ್ಳುತ್ತಾ ಎಡಗಡೆಗೆ, ಶ್ವಾಸ ಹೊರಗೆ ಹಾಕುತ್ತಾ ಬಲಗಡೆಗೆ, ಮೂರು ನಾಲ್ಕು ಐದು ನಿಧಾನವಾಗಿ ಕೆಳಗಡೆ ಇಳಿಸ್ತಾ ಕೈ ಸಮ ಸ್ಥಿತಿಗೆ ಜೋಡಿಸಿ, ಆಮೇಲೆ ಎರಡು ಅಂಗೈಗಳು ನಮ್ಮ ಎದೆ ಪಕ್ಕದಲ್ಲಿ ಊರ್ಕೊಳ್ಳಿ ಈ ರೀತಿಯಾಗಿ. ಐದು ಬಲಗಡೆಯಿಂದ ರೇಚಕ, ಒಂದು ಎರಡು ಮೂರು ನಾಲ್ಕು ಐದು ಮೂರು ನಾಲ್ಕು ಐದು, ಬಲಗಡೆಯಿಂದ ಪೂರಕ, ಒಂದು ಎರಡು ಮೂರು. ಗಾಳಿ ಬರೋದು ಬಂದಾಗುತ್ತೆ, ಆದ್ರೆ ಶ್ವಾಸ ಒಳಗಡೆ ಹೋಗ್ತಾ ಇರುತ್ತೆ, ತಂಪನೆಯ ಗಾಳಿ. ಪ್ರಾರಂಭ ಮಾಡೋಣ ಒಂದೆರಡು ಬಾರಿ ಗುರಿ ಮುಟ್ತಾ ಇರ್ತೇವೆ. ಒಳಗಡೆ ಇಳಿಸ್ಕೊಳ್ಬೋದು. ಮೊದಲಿಗೆ ದೀರ್ಘವಾದ ಶ್ವಾಸವನ್ನು ತೆಗೆದುಕೊಂಡು.